ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಸಾಲು ಸಾಲು ಸಭೆಯನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಪಾಕಿಸ್ತಾನದ ಕಡೆಯಿಂದ ಪ್ರಚೋದನೆಯೂ ಕೂಡ ಜಾಸ್ತಿಯಾಗಿದೆ. ಹೀಗಾಗಿ ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಭಾರತದ ಮೂರು ಸೇನಾಪಡೆಯೂ ಕೂಡ ಸರ್ವ ರೀತಿಯಲ್ಲೂ ಕೂಡ ಸನ್ನದ್ಧವಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಪಾಕಿಸ್ತಾನವು ಕೂಡ ನಾವು ರೆಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಡ್ತಾ ಇದೆ. ಅವ್ರು ರೆಡಿ ಆಗಿದ್ದಾರೋ ಅಥವಾ ತಮ್ಮ ಭಯವನ್ನ ಮುಚ್ಚಿಕೊಳ್ಳೋದಿಕ್ಕೆ ಅಂಥದ್ದೊಂದು ಪ್ರಯತ್ನವನ್ನ ಪಡ್ತಿದ್ದಾರೋ ಯಾವುದು ಕೂಡ ಅರ್ಥ ಆಗ್ತಾ ಇಲ್ಲ. ಇದರ ನಡುವೆ ಒಂದು ಸೂಚನೆಯನ್ನ ಇಡೀ ದೇಶಾದ್ಯಂತ ಕೊಡಲಾಗಿದೆ. ಆ ಸೂಚನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. mock drill ಅಥವಾ ಅಣಕು ಅಭ್ಯಾಸ ಈ ರೀತಿಯಲ್ಲೂ ಕೂಡ ನಾವು ಅದನ್ನ ಕರೀಬಹುದು. ಹಾಗಾದ್ರೆ mock drill ಅಂದ್ರೆ ಏನು? ಕರ್ನಾಟಕದಲ್ಲಿ ಎಲ್ಲೆಲ್ಲಿ mock drill ನಡೀತಾ ಇದೆ, ಆ mock drill ನಡೆಯುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಯಾವ್ಯಾವ ಸ್ಥಳದಲ್ಲಿ ಜನ ಆ ಸಂದರ್ಭದಲ್ಲಿ ಏನು ಮಾಡಬೇಕು, ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, 1971ರಲ್ಲಿ ಯುದ್ಧ ಆದಂತ ಸಂದರ್ಭದಲ್ಲಿ, ಆಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಡಿವೈಡ್ ಆಗುವಂತ ಸಂದರ್ಭ, ಭಾರತವು ಕೂಡ ಯುದ್ಧದಲ್ಲಿ ಎಂಟ್ರಿ ಕೊಟ್ಟಿತ್ತು. ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ರು. ಒಂದು ಹಂತಕ್ಕೆ ಪಾಕಿಸ್ತಾನ ಸೇನೆಯನ್ನ ಅಟ್ಟಾಡಿಸಿಕೊಂಡು ಹೋದಂತ ಸಂದರ್ಭ ಅದು. ಆ ಯುದ್ಧದ ಸಂದರ್ಭದಲ್ಲಿ mock drill ಅನ್ನ ಮಾಡಲಾಗಿತ್ತು. 1999ರಲ್ಲಿ ಕಾರ್ಗಿಲ್ ಯುದ್ಧ ನಡೆದ ಸಂದರ್ಭದಲ್ಲೂ ಕೂಡ mock drill ಅನ್ನ ಮಾಡಿಲ್ಲ. ಯಾಕಂದ್ರೆ ಆಗ ಅದಕ್ಕೆ ಯಾವುದಕ್ಕೂ ಕೂಡ ಟೈಮ್ ಇರಲಿಲ್ಲ, ತಕ್ಷಣ ಪ್ರತಿಕ್ರಿಯೆಯನ್ನ ಕೊಡಬೇಕಾಗಿತ್ತು. ಈಗ ಬರೋಬ್ಬರಿ 54 ವರ್ಷದ ಬಳಿಕ mock drill ನಡೀತಾ ಇದೆ. ಈ ಕಾರಣಕ್ಕಾಗಿ ದೇಶಾದ್ಯಂತ ಚರ್ಚೆ ಆಗ್ತಿರುವಂತಹ ವಿಚಾರ ಅಂದ್ರೆ, mock drill ನಡೀತಾ ಇದೆ ಅಂದ್ರೆ ಯುದ್ಧ ಪಕ್ಕ, 100ಕ್ಕೆ 100ರಷ್ಟು ಯುದ್ಧವನ್ನ ಮಾಡಲಾಗುತ್ತೆ ಅಂತ. ಆದ್ರೆ mock drill ಮಾಡಿದ ಮಾತ್ರಕ್ಕೆ ಯುದ್ಧ ಆಗ್ಲೇಬೇಕು ಅಂತಿಲ್ಲ. ಆದ್ರೆ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಆ ರೀತಿಯಾದಂತಹ ಲಕ್ಷಣವಂತೂ ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಈಗ ಬರೋಬ್ಬರಿ 54 ವರ್ಷದ ಬಳಿಕ mock drill ಅಂದಾಗ ಸಹಜವಾಗಿ ಇಡೀ ದೇಶಾದ್ಯಂತ ಕುತೂಹಲ ಇರುತ್ತೆ. ಸಭೆಯ ಬಳಿಕ ಕೇಂದ್ರ ಗೃಹ ಸಚಿವಾಲಯ ದೇಶಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಸೂಚನೆಯನ್ನ ಕೊಟ್ಟಿದೆ. ಒಟ್ಟಾರೆಯಾಗಿ 244 ಜಿಲ್ಲೆ, 259 ಸ್ಥಳಗಳಲ್ಲಿ mock drill ನಡೆಯುತ್ತೆ. ಇದಕ್ಕೆ ಹೆಚ್ಚಿನ ಒತ್ತು ಎಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಉತ್ತರ ಭಾರತದಲ್ಲಿ. ಅದರಲ್ಲೂ ಕೂಡ ಈ ಗಡಿ ಭಾಗದ ರಾಜ್ಯಗಳು ಯಾವ್ದಾವಿದ್ದಾವೆ, ಹರಿಯಾಣ, ಪಂಜಾಬ್, ರಾಜಸ್ಥಾನ, ಇಂತಹ ರಾಜ್ಯಗಳಲ್ಲಿ, ಈ ಕಡೆ ಕೆಳಗಡೆ ಬಂದ್ರೆ ಗುಜರಾತ್, ಇಂತಹ ರಾಜ್ಯಗಳಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡಲಾಗಿದೆ ಮಾಕ್ ಡ್ರಿಲ್ಗೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಅಲ್ಲಿ ರಾತ್ರಿ ವಿದ್ಯುತ್ ದೀಪವನ್ನು ಕೂಡ ಆರಿಸಲಾಗುತ್ತೆ. ವಿದ್ಯುತ್ ದೀಪವನ್ನ ಆರಿಸೋದ್ರ ಜೊತೆಗೆ ರಸ್ತೆ ಸಂಚಾರವನ್ನು ಕೂಡ ಬಂದ್ ಮಾಡಿ mock drill ಎಲ್ಲವನ್ನು ಕೂಡ ಮಾಡಲಾಗುತ್ತೆ. ನಾನೀಗ ಕೇವಲ ಬೆಂಗಳೂರಿಗೆ ಸೀಮಿತವಾಗಿ ಅಥವಾ ಕರ್ನಾಟಕಕ್ಕೆ ಸೀಮಿತವಾಗಿ ಮಾತಾಡ್ತಾ ಹೋಗ್ತೀನಿ mock drill ಹೇಗಿರುತ್ತೆ ಅಂತ ಹೇಳಿ. ಕರ್ನಾಟಕ ಅಂತ ಬಂದಾಗ ಮೂರು ಜಿಲ್ಲೆಗಳಲ್ಲಿ, ಒಂದು ರಾಯಚೂರು, ಮತ್ತೊಂದು ಉತ್ತರ ಕನ್ನಡ, ಮತ್ತೊಂದು ಬೆಂಗಳೂರು ನಗರ. ಬೆಂಗಳೂರು ನಗರ ಯಾಕೆ ಅಂದ್ರೆ ಸಾಧಾರಣವಾಗಿ ಉಗ್ರರ ಟಾರ್ಗೆಟ್ ಆಗುವಂತ ನಗರ. ಹಿಂದೆಯೂ ಕೂಡ ಸಾಕಷ್ಟು ಬ್ಲಾಸ್ಟ್ಗಳಾಗಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇಡೀ ದೇಶದಲ್ಲಿ ಬೆಂಗಳೂರು ಅತ್ಯಂತ ಪ್ರಮುಖ ನಗರಗಳಲ್ಲೊಂದು, IT BT city ಅಂತ ಕರೆಸ್ಕೊಳ್ಳುತ್ತೆ. ದೇಶಕ್ಕೆ ಅತಿ ಹೆಚ್ಚಿನ ಆದಾಯ ತಂದು ಕೊಡುವಂತಹ ನಗರ ಇದು. ಜೊತೆಗೆ ರಾಷ್ಟ್ರೀಯ ಭದ್ರತಾ ಸಂಸ್ಥೆಗಳು ಬೆಂಗಳೂರಿನಲ್ಲಿ ಸಾಕಷ್ಟು ಇದ್ದಾವೆ. ರಾಯಚೂರು ಯಾಕೆ ಅಂದ್ರೆ ಅಲ್ಲಿ ವಿದ್ಯುತ್ ಉತ್ಪಾದನಾ ಘಟಕಗಳು ಸಾಕಷ್ಟು ಇದ್ದಾವೆ. ಹೀಗಾಗಿ ಅವುಗಳನ್ನ ಕಾಪಾಡ್ಕೊಳ್ಬೇಕಾಗತ್ತೆ. ಉತ್ತರ ಕನ್ನಡದಲ್ಲೂ ಕೂಡ ಕೈಗಾ ಅಣುಸ್ಥಾವರ ಇದೆ. ಈ ಕಾರಣಕ್ಕಾಗಿ ಈ ಜಿಲ್ಲೆಗಳನ್ನ ಈ ಮಾಕ್ ಡ್ರಿಲ್ಗೋಸ್ಕರ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಕೇವಲ ಬೆಂಗಳೂರಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋದಾದ್ರೆ, ಬೆಂಗಳೂರಿನಲ್ಲಿ ಒಟ್ಟು 35 ಕಡೆಯಲ್ಲಿ ಸೈರನ್ ಮೊಳಗುತ್ತೆ. ಹಲಸೂರು ಡಿಫೆನ್ಸ್ ಕೇಂದ್ರ ಏನಿದೆ ಅಲ್ಲಿ mock drill ಅನ್ನ ಮಾಡಲಾಗತ್ತೆ. ಯಾವ ರೀತಿಯಾಗಿರುತ್ತೆ ಸೈರನ್ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ನೀವ್ಯಾರು ಕೂಡ ಸೈರನ್ ಮೊಳಗಿದಾಗ ಆತಂಕಗೊಳ್ಳಬಾರ್ದು ಎನ್ನುವ ಕಾರಣಕ್ಕಾಗಿ ನಾನು siren sound ಅನ್ನ ನಿಮಗೆ ಈಗಲೇ ಕೇಳಿಸ್ತೀನಿ. ಆಗ ನಿಮಗೆ ಗೊತ್ತಾಗುತ್ತಿಲ್ಲ, ತಕ್ಷಣ ಕೆಲವರು ಆತಂಕಗೊಳ್ಳುವಂತ ಸಾಧ್ಯತೆ ಇರುತ್ತೆ. siren sound ಈ ರೀತಿಯಾಗಿರುತ್ತೆ, ಈ ರೀತಿಯಾಗಿ ಮೊಳಗುತ್ತೆ. ಒಟ್ಟು 3 ಬಾರಿ ಸೈರನ್ ಮೊಳಗುತ್ತೆ. ಒಂದೊಂದು ಬಾರಿಯೂ ಕೂಡ ಸೌಂಡ್ ವಿಭಿನ್ನವಾಗಿ ಇರುತ್ತೆ. ಈ mock drill ಪ್ರಕ್ರಿಯೆಯನ್ನ ವಿವರಿಸ್ತಾ ಹೋಗೋದಾದ್ರೆ, ಈ ಏನಾಗುತ್ತೆ, ಸಾಧಾರಣವಾಗಿ ವಾಯುದಾಳಿ ಆದಂತ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ. ನೀವು ಇತ್ತೀಚೆಗೆ ಇಸ್ರೇಲ್ ಹಾಗೆ ಹಮಾಸ್ ನಡುವಿನ ಯುದ್ಧವನ್ನ ನೆನಪು ಮಾಡ್ಕೊಳ್ಬಹುದು. ಅಲ್ಲೂ ಕೂಡ ಅಷ್ಟೇ, ಯಾವುದಾದ್ರೂ ವಾಯುದಾಳಿ ಶತ್ರು ರಾಷ್ಟ್ರದಿಂದ ಆಗ್ತಾ ಇದೆ ಅಂದಾಗ ಮೊದಲು ಸೈರನ್ ಮೊಳಗಿಸುವ ಮೂಲಕ ಜನರಿಗೆ ಎಚ್ಚರಿಕೆಯನ್ನು ಕೊಡಲಾಗುತ್ತೆ. ಅದರ ಉದ್ದೇಶ ಸ್ಪಷ್ಟ, ನಾಗರಿಕರು ತಮ್ಮ ಪ್ರಾಣವನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಹೇಳಿ. ನಾಗರಿಕರು ಬೇಗ ಹೋಗಿ ಅಡಗಿ ಕುಳಿತುಕೊಳ್ಬೇಕು, ಬಂಕರ್ಗಳಲ್ಲೋ ಅಥವಾ ಅಂಡರ್ ಪಾಸ್ಗಳಿದ್ರೆ ಅಂಡರ್ ಪಾಸು, ಅಥವಾ ಕಟ್ಟಡಗಳಿದ್ರೆ ಕಟ್ಟಡಗಳ ಒಳಗಡೆಯೋ, ಅಥವಾ ಸೇಫ್ ಸ್ಥಳ ಯಾವುದು ಅಂತ ಇದೆ ಅಲ್ಲಿ ಹೋಗಿ ಅಡಗಿ ಕುಳಿತುಕೊಳ್ಬೇಕು ಅಂತ ಈ mock drill ನ ಅರ್ಥವೇ ಅದು. ಸಿವಿಲ್ ಡಿಫೆನ್ಸ್, ನಾಗರಿಕ ರಕ್ಷಣೆಯನ್ನ ಮಾಡುವಂತಹ ಸಿಬ್ಬಂದಿ ಯಾರಿದ್ದಾರೆ ಅಥವಾ ನಾಗರಿಕ ರಕ್ಷಣೆ ಮಾಡುವಂತ ಇಲಾಖೆ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ ಇಲಾಖೆ, ಇವರೆಲ್ಲರೂ ಕೂಡ ನಾಗರಿಕರ ರಕ್ಷಣೆ ಮಾಡ್ತಾರೆ. ಅಂದ್ರೆ ವಿಪತ್ತಾದಂತ ಸಂದರ್ಭದಲ್ಲಿ ಇಲ್ಲ ಬೆಂಕಿ ಬಿದ್ದಂತ ಸಂದರ್ಭದಲ್ಲಿ ಜನ ತಮ್ಮಂತಾವು ರಕ್ಷಣೆ ಮಾಡ್ಕೊಳ್ಬೇಕಲ್ಲ, ಅದಕ್ಕೂ ಕೂಡ ಹಿಂದೆ mock drill ಎಲ್ಲವನ್ನು ಕೂಡ ಮಾಡ್ಸಿರ್ತಾರೆ, ಅಭ್ಯಾಸವನ್ನ ಮಾಡ್ಸಿರ್ತಾರೆ, ನೀವು ಈ ರೀತಿಯಾಗಿ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಹೇಳಿ. ಅದೇ ಇಲ್ಲಿ ಬಹಳ ವ್ಯತ್ಯಾಸ, ಬಹಳ ಹಾಗೆ ಹೀಗೆ ಅದ್ಯಾವುದೂ ಕೂಡ ಇಲ್ಲ. ಜನರನ್ನ ತಮ್ಮಂತಾವು ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಕೊಡಲಾಗುತ್ತೆ. ಈ ಪ್ರಕ್ರಿಯೆ ಬಗ್ಗೆ ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಮೊದಲಿಗೆ ವಾಯುದಾಳಿ ಆದಂತ ಸಂದರ್ಭದಲ್ಲಿ ಹೇಗೆ ಎಚ್ಚರಿಕೆಯನ್ನು ಕೊಡ್ತಾರೋ ಸೈರನ್ ಮೊಳಗಿಸಿ, ಅದೇ ರೀತಿಯಾಗಿ ಸೈರನ್ ಮೊಳಗುತ್ತೆ. ಪೊಲೀಸ್ ಠಾಣೆಗಳ ಮೇಲೆ, ಅಗ್ನಿಶಾಮಕ ದಳಗಳ ಮೇಲೆ, ಬೆಂಗಳೂರಲ್ಲಿ ಒಂದು 35 ಕಡೆ ಇದೆಯಂತೆ, ಒಂದು 32 ಏನೋ ಕೆಲಸ ಮಾಡ್ತಿದ್ದಾವಂತೆ. ಹೀಗಾಗಿ ಸೈರನ್ ಮೊಳಗಿಸಲಾಗುತ್ತೆ. ಸೈರನ್ ಮೊಳಗಿಸುವ ಮೂಲಕ ಸೈರನ್ ಮೊಳಗುತ್ತಾ ಅನ್ನೋದನ್ನ ಮೊದಲಿಗೆ ಕನ್ಫರ್ಮ್ ಮಾಡ್ಕೊಳ್ಳಲಾಗುತ್ತೆ. ಮೊದಲ ಸೈರನ್ ಏನಪ್ಪಾ ಅಂದ್ರೆ ವಾಯುದಾಳಿ ಆಗ್ತಿದೆ ಅಂತ ಹೇಳಿ ಮುನ್ಸೂಚನೆ. ಎರಡನೇ ಸೈರನ್ ಏನಪ್ಪಾ ಅಂದ್ರೆ ನೋಡಿ ಅಟ್ಯಾಕ್ ಆಯ್ತು ಎನ್ನುವಂತ ಮುನ್ಸೂಚನೆ. ಮೂರನೇ ಸೈರನ್ ಏನಪ್ಪಾ ಅಂದ್ರೆ ನೀವು ಈಗ ತಮ್ಮಂತಾವು ತಕ್ಷಣವೇ ನೀವು ರಕ್ಷಣೆ ಮಾಡ್ಕೊಳ್ಬೇಕು ಎನ್ನುವಂತ ಸೂಚನೆ. ಹೀಗಾಗಿ ನಾಳೆ ಏನ್ ಮಾಡ್ತಾರೆ mock drill ಸಂದರ್ಭದಲ್ಲಿ ಒಂದಷ್ಟು ಸ್ಟೂಡೆಂಟ್ಸ್ಗಳನ್ನ, ಒಂದಷ್ಟು ನಾಗರಿಕರನ್ನ ಒಳಗೊಂಡು ಅವರಿಗೆ ಅಭ್ಯಾಸವನ್ನ ತೋರಿಸಲಾಗುತ್ತೆ. ಈ ಸೈರನ್ ಮೊಳಗ್ತಾ ಇದ್ದ ಹಾಗೆ ನೀವು ಏನ್ ಮಾಡಬೇಕು ಅಂತ, ತಕ್ಷಣ ಓಡೋಗ್ಬೇಕು ಅಥವಾ ತಕ್ಷಣ ಕೆಳಗಡೆ ತಲೆ ಬಗ್ಸ್ಕೊಂಡು ಕುತ್ಕೊಳ್ಬೇಕು. ಒಟ್ಟಾರೆಯಾಗಿ ತಮ್ಮಂತಾವು ನಾಗರಿಕರು ರಕ್ಷಣೆ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನ ಈ mock drill ಮೂಲಕ ಸ್ಪಷ್ಟವಾಗಿ ಹೇಳಲಾಗುತ್ತೆ. ಅದಾದ ಬಳಿಕ ಯಾವುದಾದ್ರೂ ಪ್ರಮುಖ ಸ್ಥಾವರಗಳಿದ್ರೆ ಅವುಗಳನ್ನ ರಕ್ಷಣೆ ಮಾಡೋದು ಹೇಗೆ, ಅದಕ್ಕೆ ಸಿವಿಲ್ ಡಿಫೆನ್ಸ್ ಯಾವ ರೀತಿಯಾಗಿ ರೆಡಿ ಆಗಿರಬೇಕು ಅಂತ ಹೇಳಿ. ಅಂದ್ರೆ ಆರ್ಮಿ ಬರೋದಿಲ್ಲ ಇಲ್ಲಿ, ಅಗ್ನಿಶಾಮಕ ದಳ ಸಿಬ್ಬಂದಿ, ಪೊಲೀಸರು ಈ ರೀತಿಯ ಗಡಿ ಭಾಗ ಅಂತ ಬಂದಾಗ ಆರ್ಮಿಯು ಕೂಡ ಅಲರ್ಟ್ ಆಗಿರ್ಬೇಕಾಗತ್ತೆ. ಈ ಭಾಗಗಳಲ್ಲಿ ಇವರೆಲ್ಲರೂ ಕೂಡ ಅಲರ್ಟ್ ಆಗಿರ್ಬೇಕಾಗತ್ತೆ.
ಫಾರ್ ಎಕ್ಸಾಂಪಲ್, ಈಗ ಅಣುಸ್ಥಾವರಗಳನ್ನು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ, HAL ಅಂತ ಸಂಸ್ಥೆಗಳನ್ನು ರಕ್ಷಣೆ ಮಾಡೋದು ಹೇಗೆ, ಅಥವಾ ಸೇನಾ ನೆಲೆಗಳಿದ್ರೆ ಬೆಂಗಳೂರಿನಲ್ಲಿ ಅವುಗಳನ್ನು ರಕ್ಷಣೆ ಮಾಡೋದು ಹೇಗೆ ಅಂತ ಒಂದು. ಮತ್ತೊಂದು, ತಕ್ಷಣಕ್ಕೆ ಜನರನ್ನ ಸೇಫ್ ಸ್ಥಳಕ್ಕೆ ಸ್ಥಳಾಂತರ ಮಾಡೋದು ಹೇಗೆ, ಈ ರೀತಿಯಾಗಿ ಒಂದಷ್ಟು ಡ್ರಿಲ್ ಎಲ್ಲವನ್ನು ಕೂಡ ಅಥವಾ ಅಭ್ಯಾಸವನ್ನ ಮಾಡಲಾಗುತ್ತೆ. ಅಂದ್ರೆ ಈ ಕಾಲ್ಪನಿಕವಾದಂತಹ ಒಂದು ಯುದ್ಧ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಲಾಗುತ್ತೆ. ನೋಡಿ, ಯುದ್ಧ ಆಗ್ತಿದೆ ಎನ್ನುವ ರೀತಿಯಲ್ಲಿ ಸೃಷ್ಟಿ ಮಾಡಿ, ನೈಜ ಘಟನೆ ರೀತಿಯಲ್ಲಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಜನರಿಗೆ ಕಂಪ್ಲೀಟ್ ಆದಂತ ಅಭ್ಯಾಸ ಎಲ್ಲವನ್ನೂ ಕೂಡ ಮಾಡಿಸಲಾಗುತ್ತೆ. ಯಾಕಂದ್ರೆ ಇಂದಿನ ಪೀಳಿಗೆ ಯುದ್ಧವನ್ನ ನೋಡಿಲ್ಲ, ಹೀಗಾಗಿ ಯುದ್ಧ ನಡೆದ ಸಂದರ್ಭದಲ್ಲಿ ಹೇಗಿರುತ್ತೆ, ಏನು ಎತ್ತ, ಅದರ ಅರಿವು, ಅದಕ್ಕೆ ಸಂಬಂಧಪಟ್ಟ ಮುನ್ಸೂಚನೆ ಅಂತದೇನು ಕೂಡ ಗೊತ್ತಿಲ್ಲ. ಈ mock drill ಮೂಲಕ ಯುದ್ಧದ ವಾತಾವರಣ ಹೇಗಿರುತ್ತೆ, ಆದಂತ ಸಂದರ್ಭದಲ್ಲಿ ತಮ್ಮಂತಾವು ರಕ್ಷಣೆ ಹೇಗೆ ಮಾಡ್ಕೊಳ್ಬೇಕು, ಇದೆಲ್ಲವನ್ನು ಕೂಡ ತೋರಿಸಲಾಗುತ್ತೆ. ಬೆಂಗಳೂರಿನಲ್ಲಿ ತಕ್ಷಣಕ್ಕೆ ಸೈರನ್ ಮೊಳಗುತ್ತೆ. ಫಾರ್ ಎಕ್ಸಾಂಪಲ್, ರಾಜಾಜಿನಗರದಲ್ಲಿ ಸೈರನ್ ಮೊಳಗ್ತು ಅಂದ್ರೆ ಒಂದು 3 ಕಿಲೋಮೀಟರ್ ವ್ಯಾಪ್ತಿಗೆ ಆ ಸೈರನ್ ಕೇಳಿಸುತ್ತೆ. ಹೀಗಾಗಿ ಯಾರು ಕೂಡ ಆತಂಕಗೊಳ್ಳಕ್ಕೆ ಹೋಗಬೇಡಿ. ಸಂಜೆ 4 ಗಂಟೆಯ ಸುಮಾರಿಗೆ ಸೈರನ್ ಮೊಳಗುತ್ತೆ. ಆ ಸಂದರ್ಭದಲ್ಲಿ ನೀವು ಅದನ್ನು ಕೇಳಿಸ್ಕೊಳ್ಳಿ ಅಷ್ಟೇ. ನಾಳೆ ಏನು ನೀವು ಓಡೋಗ್ಬೇಕು, ನಾವೆಲ್ಲ ಅಡಗಿ ಕುಳಿತುಕೊಳ್ಬೇಕು ಆ ರೀತಿಯಾಗೇನಿಲ್ಲ. 4 ಗಂಟೆ ಸುಮಾರಿಗೆ ನೀವು ಮಾನಸಿಕವಾಗಿ ರೆಡಿ ಆಗಿರಿ, ಇಂಥದ್ದೊಂದು ಸೈರನ್ ಮೊಳಗಬಹುದು ಅಂತೇಳಿ. ಆಗ ಬಂದ ಸಂದರ್ಭದಲ್ಲಿ ಈ ರೀತಿಯಾಗಿ ನಿಮ್ಮ ಎಚ್ಚರಿಕೆಯನ್ನು ನೀವು ಮಾಡ್ಕೊಳ್ಳಿ. ಬೆಂಗಳೂರಿನ ಯಾವ್ಯಾವ ಏರಿಯಾಗಳು ಹಾಗಾದ್ರೆ ಒಂದಷ್ಟು ಏರಿಯಾಗಳನ್ನು ಹೇಳ್ತಾ ಹೋಗ್ತೀನಿ, ನಿಮ್ಮ ಏರಿಯಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಪ್ರಮುಖವಾಗಿ ಇಂಡಿಯನ್ ಇನ್ಸ್ಟಿಟ್ಯೂಟ್, ಹಾಗೆ ESI hospital, NAL, Bengaluru dairy, Canara bank, SRS Peenya, VV tower ಅಗ್ನಿಶಾಮಕ ಠಾಣೆ, ಜ್ಞಾನಭಾರತಿ ಅಗ್ನಿಶಾಮಕ ಠಾಣೆ, ತಣಿಸಂದ್ರ ಅಗ್ನಿಶಾಮಕ ಠಾಣೆ, ಬಾಣಸವಾಡಿ ಅಗ್ನಿಶಾಮಕ ಠಾಣೆ, Yeshwanthpur, Banashankari, Rajajinagar, Chamarajpet, commercial street, Ulsoor gate, ಹಾಗೆ ಹಲಸೂರು ಪೊಲೀಸ್ ಠಾಣೆ, ಉಪ್ಪಾರಪೇಟೆ, RR ನಗರ ಪೊಲೀಸ್ ಠಾಣೆ, ಕಾಮಾಕ್ಷಿಪಾಳ್ಯ, KR market, Vyalikaval, Halasuru ಗೃಹರಕ್ಷಕ ದಳ ಕೇಂದ್ರ, ಪೀಣ್ಯ, ಬೆಂಗಳೂರು ಗ್ರಾಮಾಂತರ ಗೃಹರಕ್ಷಕ ದಳ ಕಚೇರಿ, ಬಾಗ್ಲೂರು ಅಗ್ನಿಶಾಮಕ ಠಾಣೆ, ಅಂಜನಾಪುರ, ITPL ಅಗ್ನಿಶಾಮಕ ಠಾಣೆ, ಸರ್ಜಾಪುರ ಎಲೆಕ್ಟ್ರಾನಿಕ್ ಅಗ್ನಿಶಾಮಕ ಠಾಣೆ, ಹಾಗೆ ಡೈರಿ ಸರ್ಕಲ್. ಇದೆಲ್ಲ ಆಲ್ಮೋಸ್ಟ್ ಏನ್ ಮಾಡಿಬಿಡುತ್ತೆ ಅಂದ್ರೆ ಆಲ್ಮೋಸ್ಟ್ ಇಡೀ ಬೆಂಗಳೂರು ಸಿಟಿಯನ್ನು ಕವರ್ ಮಾಡುತ್ತೆ. ಅಂದ್ರೆ ಒಂದು ಕಡೆ ಇದು ಮಾಡಿದ್ರೆ ಒಂದು 3 ಕಿಲೋಮೀಟರ್ ವ್ಯಾಪ್ತಿಗೆ ಇದು ಕೇಳಿಸುವಂತ ಕಾರಣಕ್ಕಾಗಿ ಆಲ್ಮೋಸ್ಟ್ ಬೆಂಗಳೂರು ಕವರ್ ಆಗುತ್ತೆ. ಈ ಕಾರಣಕ್ಕಾಗಿ ಇಂತಿಂಥ ಪ್ಲೇಸ್ಗಳನ್ನ ಗುರುತಿಸಿ ನಾಳೆ mock drill ಅನ್ನ ಮಾಡಲಾಗ್ತಾ ಇದೆ. ಇಷ್ಟೇ, ಇದ್ರ ಆಚೆಗೆ ಇನ್ನೇನೋ ಇಲ್ಲ. mock drill ಇಂದ ಯಾವ್ಯಾವ ರೀತಿಯ ಸಂದೇಶ ಅಂದ್ರೆ, ಒಂದು ಭಾರತ ಯುದ್ಧಕ್ಕೆ ರೆಡಿಯಾಗಿದೆ ಎನ್ನುವ ರೀತಿಯಲ್ಲಿ, ಮತ್ತೊಂದು ಪಾಕಿಸ್ತಾನಕ್ಕೂ ಕೂಡ ಒಂದು ರೀತಿಯಲ್ಲಿ ಎಚ್ಚರಿಕೆ ಕೊಡುವ ರೀತಿಯಲ್ಲಿ. ಯಾಕಂದ್ರೆ ಪಾಕಿಸ್ತಾನ ಪದೇ ಪದೇ ಭಾರತವನ್ನ ಪ್ರಚೋದಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ನಿಮ್ಮ ರಕ್ತ ಹರಿಸ್ತೀವಿ, ನಾವು ಅಣುಬಾಂಬನ್ನ ಹಾಕ್ಬಿಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಈಗ ಭಾರತ ಸ್ಪಷ್ಟವಾದ ಸಂದೇಶವನ್ನ ಕೊಡುತ್ತೆ. ನೋಡಿ, ನಾವು ಯುದ್ಧಕ್ಕೆ ರೆಡಿ ಆಗ್ತಾ ಇದ್ದೇವೆ, ಯುದ್ಧಕ್ಕೆ ನಾವು ಸನ್ನದ್ಧರಾಗಿದ್ದೇವೆ, ಭಾರತದಲ್ಲಿ ಯುದ್ಧದ ವಾತಾವರಣ ಇದೆ ಎನ್ನುವಂತ ಸ್ಪಷ್ಟ ಸಂದೇಶವನ್ನ ಪಾಕಿಸ್ತಾನಕ್ಕೆ ಕೊಡಲಾಗುತ್ತೆ. ಪಾಕಿಸ್ತಾನಕ್ಕೆ ಇನ್ನಷ್ಟು ಆತಂಕ ಮೂಡಿಸುವಂತ ಕೆಲಸವನ್ನ ಮಾಡಲಾಗುತ್ತೆ. ಅದರ ನಡುವೆ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಪಾಕಿಸ್ತಾನ ವಿಶ್ವಸಂಸ್ಥೆಗೆ ಹೋಗಿತ್ತು, ತನ್ನನ್ನು ತಾನು ಸಂತ್ರಸ್ತ ರಾಷ್ಟ್ರ ಅಂತ ಬಿಂಬಿಸಿಕೊಳ್ಳುವುದಕ್ಕೆ ಪ್ರಯತ್ನವನ್ನ ಪಟ್ಟಿತ್ತು. ಅದರಲ್ಲಿರುವಂತಹ 13 ರಾಷ್ಟ್ರಗಳು ಕೂಡ ಭಾರತಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾವೆ, ಪಾಕಿಸ್ತಾನವನ್ನ ಛೀಮಾರಿ ಹಾಕಿದ್ದಾವೆ. ನೀವು ಯಾಕೆ ಉಗ್ರರಿಗೆ ಬೆಂಬಲ ಕೊಡ್ತೀರಿ, ಯಾಕೆ ಅಣುಬಾಂಬ್ನ ಬೆದರಿಕೆಯನ್ನು ಹಾಕ್ತೀರಿ, ಲಷ್ಕರ್ ಎ ತೊಯ್ಬದವ್ರು ಯಾರು, ಇವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅಥವಾ ಬೇರೆ ಬೇರೆ ರೀತಿಯಲ್ಲೂ ಈ ಪ್ಯಾಂಟ್ ಬಿಚ್ಚಿ ಧರ್ಮವನ್ನ ಪರೀಕ್ಷೆ ಮಾಡಿದ್ದು ಇದೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಸರಿ? ಇದನ್ನು ನೀವು ಸಮರ್ಥನೆ ಮಾಡ್ಕೊಳ್ತಿದ್ದೀರಿ, ಉಗ್ರ ದಾಳಿಯನ್ನು ಖಂಡಿಸ್ತಿಲ್ಲ ಯಾಕೆ? ಈ ರೀತಿಯಾಗಿ ವಿಶ್ವಸಂಸ್ಥೆಗೆ ಹೋಗಿ ಒಂದು ರೀತಿಯಲ್ಲಿ ಮುಖಭಂಗವನ್ನು ಎದುರಿಸ್ತಾ ಇದೆ. ಒಟ್ಟಾರೆ ಯುದ್ಧದ ವಾತಾವರಣ ಇದೆ. ಈಗಾಗಲೇ ರಾಷ್ಟ್ರಗಳು ಕೂಡ ಡಿವೈಡ್ ಆಗ್ತಿದ್ದಾವೆ. ಟರ್ಕಿ, ಚೀನಾ, ಪಾಕಿಸ್ತಾನ ಬೆಂಬಲಕ್ಕೆ ಇನ್ನುಳಿದಂಥ ಎಲ್ಲಾ ಪ್ರಭಾವಿ ರಾಷ್ಟ್ರಗಳು ಕೂಡ ರಷ್ಯಾ, ಅಮೆರಿಕ, ಇಸ್ರೇಲ್, ಜಪಾನ್ ಇಂಥ ಪ್ರಮುಖವಾದಂಥ ರಾಷ್ಟ್ರಗಳೆಲ್ಲವೂ ಕೂಡ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ. ಒಟ್ಟಾರೆ ಏನೇನು ಬೆಳವಣಿಗೆ ಆಗುತ್ತೆ ಕಾದ್ ನೋಡೋಣ. ಮಾಕ್ ಡ್ರಿಲ್ಗೆ ಸಂಬಂಧಪಟ್ಟ ಒಂದು ಕಿರು ಮಾಹಿತಿ ನಿಮ್ಮ ಮುಂದೆ. Thank you.